ಸ್ನೇಹಿತರೆ ನಮಸ್ಕಾರಗಳು. ಇವತ್ತಿನ ವಿಷಯ ತಮಗೆಲ್ಲ ಗೊತ್ತಿರಬಹುದು. ಇವತ್ತು ನಾವು ಭಗವದ್ಗೀತೆಯ ಅತ್ಯಂತ ಮಹತ್ವವಾದಂತಹ ಕರ್ಮಯೋಗದ ರಹಸ್ಯವನ್ನ ತಿಳಿಯೋಣ. ಬನ್ನಿ, ನೇರವಾಗಿ ಕರ್ಮಯೋಗದ ಬಗ್ಗೆ ನಾವೆಲ್ಲ ತಿಳಿದುಕೊಳ್ಳೋಣ. ನೋಡಿ, ಸಾಮಾನ್ಯವಾಗಿ ಹಿಂದೂ ಧರ್ಮದಲ್ಲಿ ಹೇಳಲ್ಪಟ್ಟಂತ ನಾಲ್ಕು ಯೋಗಗಳಲ್ಲಿ ಕರ್ಮಯೋಗವು ಒಂದು ಅತ್ಯಂತ ಮಹತ್ವವಾದ ಯೋಗ. ಕರ್ಮ ಎಂಬ ಶಬ್ದವು ಕ್ರ ಎಂಬ ಧಾತುವಿನಿಂದ ಹುಟ್ಟಿರುತ್ತದೆ. ಕ್ರ ಎಂದರೆ ಮಾಡುವುದು, ವ್ಯವಹರಿಸುವುದು ಮುಂತಾಗಿ ಅರ್ಥಗಳಿವೆ. ಹಾಗಾಗಿ ಸಾಕಷ್ಟು ಕರ್ಮದ ಬಗ್ಗೆ ನಾವೆಲ್ಲ ತಿಳ್ಕೋಬೇಕು. ಕರ್ಮ ಎಂದರೆ ಕೆಲಸ ಎಂದು ತಾತ್ಪರ್ಯವಾಗುತ್ತದೆ. ಹಿಂದೂ ಧರ್ಮದಲ್ಲಿ ಪ್ರತಿಪಾದಿಸಿದಂತೆ ಪ್ರತಿಯೊಬ್ಬ ಜೀವಿಯು ತನ್ನ ಬದುಕಿಗೆ ಸಂಬಂಧಪಟ್ಟಂತೆ ಯಾವುದಾದರೂ ಕರ್ಮ ಮಾಡುತ್ತಲೇ ಇರುತ್ತಾನೆ. ಈ ಕರ್ಮಗಳಿಂದ ಜೀವಿಗೆ ತಾನು ಮಾಡಿದ ಕೆಲಸಕ್ಕೆ ಸರಿಯಾಗಿ ಒಳ್ಳೆಯ ಅಥವಾ ಕೆಟ್ಟ ಪ್ರತಿಫಲ ದೊರೆಯುತ್ತದೆ. ಈ ರೀತಿ ಕೆಲಸಗಳನ್ನ ಮಾಡುತ್ತಾ ಅದಕ್ಕೆ ಪ್ರತಿಫಲಗಳನ್ನು ಪಡೆಯುತ್ತಾ ಜೀವಿಯು ಕರ್ಮ ಬಂಧನಕ್ಕೆ ಒಳಗಾಗುತ್ತಾನೆ. ಇದರಿಂದಾಗಿ ಮತ್ತೆ ಮತ್ತೆ ಹುಟ್ಟು ಸಾವುಗಳ ಚಕ್ರಕ್ಕೆ ಸಿಲುಕುತ್ತಾನೆ. ತಾನು ಮಾಡುವ ಕೆಲಸಗಳಿಂದ ಯಾವಾಗ ಕರ್ಮ ಬಂಧನಕ್ಕೆ ಸಿಕ್ಕುವುದಿಲ್ಲವೋ ಆಗ ಜೀವಿಯು ಕರ್ಮ ಮುಕ್ತನಾಗುತ್ತಾನೆ. ಒಂದೆಡೆ ಕೆಲಸಗಳು ಜೀವಿಯನ್ನು ಕರ್ಮ ಬಂಧನಕ್ಕೆ ಒಳಪಡಿಸಿದರೆ ಅದೇ ಕೆಲಸ ಸರಿಯಾಗಿ ನಿರ್ವಹಿಸಲ್ಪಟ್ಟಾಗ ಜೀವಿಯ ಕರ್ಮ ವಿಮೋಚನೆಗೆ ಸಾಧನವಾಗುತ್ತದೆ. ಈ ರೀತಿ ಜೀವಿಯು ಮಾಡುವ ಕೆಲಸಗಳನ್ನು ಕರ್ಮ ಬಂಧನಕ್ಕೆ ಸಿಲುಕದಂತೆ ಮಾಡಿ ಅದೇ ಕೆಲಸಗಳು ಜೀವಿಯ ಆತ್ಮ ಸಾಕ್ಷಾತ್ಕಾರಕ್ಕೆ, ಮುಕ್ತಿಗೆ ಸಾಧನವನ್ನಾಗಿಸುವುದೇ Karmayoga. ಸ್ನೇಹಿತರೆ, ಕರ್ಮಯೋಗಿಗಳ ಉದಾಹರಣೆ ಯಾವ ರೀತಿಯಾಗಿದೆ ನೋಡಿ. ಕರ್ಮಯೋಗವನ್ನ ಅರಿಯಲು ಆ ಯೋಗವನ್ನ ಅನುಸರಿಸಿದವರ ಜೀವನವನ್ನ, ಆದರ್ಶಗಳನ್ನ ನೋಡಿದರೆ ಸ್ವಲ್ಪ ಮಟ್ಟಿಗೆ ಕರ್ಮಯೋಗದ ರಹಸ್ಯ ತಿಳಿಯಬಹುದು. Karmayoga ಎಂಬ ಪದ ಭಗವದ್ಗೀತೆಯಲ್ಲಿ ಮಾತ್ರ ಬಂದಂತೆ ಕಾಣುವುದು. ಆದ್ದರಿಂದ ಅದರ ಸರಳ ಅರ್ಥವನ್ನ ಭಗವದ್ಗೀತೆಯಲ್ಲೇ ನೋಡುವುದು ಉತ್ತಮ. ಆಸಕ್ತೋಹಾಚರನ್ ಕರ್ಮ ಪರಮಾಪ್ನೋತಿ ಪೌರುಷ ಎಂಬುದು ಅದರ ಸಾರ. ಅನಾಸಕ್ತಿಯಿಂದ ಫಲದ ಬಗ್ಗೆ ಆಸಕ್ತಿ ಇಲ್ಲದೆ ಆಸಕ್ತನಾಗಿ ತನ್ನ ಕರ್ತವ್ಯವೆಂದು ತಿಳಿದು ಕರ್ಮರತನಾಗಬೇಕು. ಹಾಗಾದರೆ ಪರಮಾಪ್ನೋತಿ ಪರಮಾತ್ಮನನ್ನ ಪಡೆಯುತ್ತಾನೆ. ಇದರ ಮರ್ಮವನ್ನು ಶ್ರೀಕೃಷ್ಣನ ಯೋ ಕೊನೆಯ ಏಳು ಶ್ಲೋಕಗಳಲ್ಲಿ ಹೇಳುತ್ತಾನೆ. ರಜೋಗುಣದಿಂದ ಬಿಡುಗಡೆ ಹೊಂದಿ ಎಂದರೆ ಕಾಮ, ಬಯಕೆ, ಕ್ರೋಧ, ದ್ವೇಷ, ಲೋಭ, ಅತಿಹಾಸೆ, ಮೋಹ, ಮದ, ಮತ್ಸರ ಇವುಗಳನ್ನು ಗೆಲ್ಲಬೇಕು. ಬಯಕೆ, ದ್ವೇಷ, ಕ್ರೋಧ ಇಲ್ಲದ ಸ್ಥಿತಿ ತಲುಪಬೇಕು. ಕರ್ಮಯೋಗದ ಅತ್ಯುನ್ನತ ಸ್ಥಿತಿಯಲ್ಲಿ ಸ್ತಂಭ ಬಾತ್ಮನಾತ್ಮನಂ, ತನ್ನ ಆತ್ಮವನ್ನು ಪರಮಾತ್ಮನಲ್ಲಿ ನೆಲೆಗೊಳಿಸಬೇಕು. ಇದು ಕರ್ಮಯೋಗದ ಸ್ಥಿತಿ. ಕರ್ಮಯೋಗದ ಸ್ಥಿತಿ ಜ್ಞಾನ ಯೋಗಿಗೆ ಸಮ. ಬಯಕವೇ ಇಲ್ಲವೇ ದ್ವೇಷವೇ ಇಲ್ಲದ ಸ್ಥಿತಿ ತಲುಪುವುದು ರಿ ಅತಿ ಉನ್ನತ ಯೋಗ ಸ್ಥಿತಿ. ಕರ್ಮಯೋಗವನ್ನು ಅನುಸರಿಸಿದವರ ಬಾಳನ್ನು ನೋಡಿದರೆ ಅದನ್ನು ಅರಿಯಲು ಹೆಚ್ಚು ಸಹಾಯಕ. ಇದನ್ನು ಅರಿತು ಸಾಗಿದ ನಮ್ಮ ಹತ್ತಿರ ಇದ್ದವರು ಸ್ವಾಮಿ ವಿವೇಕಾನಂದರು. ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ಲೋಕಹಿತಕ್ಕಾಗಿ ದುಡಿದವರು. ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಇಡೀ ಭಗವದ್ಗೀತೆಗೆ ಕರ್ಮಯೋಗದ ಪರವಾದ ವಿವರವಾದ ವಾಕ್ಯನ್ನ ಬರೆದಿದ್ದಾರೆ ಮತ್ತು ತಮ್ಮ ಜೀವನವನ್ನು ಕರ್ಮಯೋಗದ ಮಾರ್ಗದಲ್ಲಿ ಕಳೆದಿದ್ದಾರೆ. ಗಾಂಧೀಜಿಯವರು ಗೀತೆಯೇ ತಮ್ಮ ಬಾಳಿನ ಮಾರ್ಗದರ್ಶಕವೆಂದು ಕರ್ಮಯೋಗವನ್ನು ಅನುಸರಿಸಿದ್ದಾರೆ. ಹಾಗಾಗಿ ಅವರದು ಕೋಪ ದ್ವೇಷ ಇಲ್ಲದ ದಾರಿ. ಉಳಿದವರಿಗೆ ಸಾಮಾನ್ಯರಿಗೆ ಮಾರ್ಗದರ್ಶನ. ಕಾಮ ಕ್ರೋಧ ದ್ವೇಷ ಇದ್ದ ಕೆಲವು ಜನರಿಗೆ ಅವರು ತಪ್ಪು ದಾರಿ. ಕರ್ಮಯೋಗದ ಅತ್ಯುನ್ನತ ಸ್ಥಿತಿಗೆ ತಲುಪಿದ್ದರು. ಆ ಮಾರ್ಗದಲ್ಲಿ ನಡೆದವರು ನಾಡಿಗೆ ಮಾರ್ಗದರ್ಶಕರಾದರು. ತಮ್ಮ ಕಾಲದವರೇ ಬಹಳ ಜನರಿದ್ದಾರೆ. ಸರ್ ವಿಶ್ವೇಶ್ವರನವರು, ಗಾಂಧೀಜಿ ಶಿಷ್ಯರಾದ ಶ್ರೀ ಡಿ ವಿ ಗುಂಡಪ್ಪನವರು, ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಗಾಂಧೀಜಿ ಶಿಷ್ಯರಾದ ಶ್ರೀ ಎಚ್ ನರಸಿಂಹನವರು ನ್ಯಾಷನಲ್ ಕಾಲೇಜು ಪ್ರಾಂಶುಪಾಲರಾಗಿದ್ದರು. ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿದ್ದವರು. ಈಗ ಹಾಲಿ ವಯಸ್ಸಾಗಿರುವ ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಗಾಂಧೀಜಿ ಶಿಷ್ಯರಾದ ಎಸ್ ದೊರೆಸ್ವಾಮಿಯವರು, ಸಿದ್ಧಗಂಗಾ ಮಠದ ಪೂಜ್ಯ ಶಿವಕುಮಾರ ಸ್ವಾಮಿಗಳು, ಇನ್ನು ಅನೇಕರು ಈ ಕು ಬರೆದ ನೇಗಿಲ ಯೋಗಿ ಅಂತ ಎಲೆಮರೆಯ ಕಾಯಿಯಂತೆ ಅಹಂಕಾರ, ದ್ವೇಷ, ಅತಿಯಾಸೆ ತೊರೆದು ಪ್ರಾಮಾಣಿಕವಾಗಿ ಕರ್ತವ್ಯ ನಿಷ್ಠರಾಗಿ ಕೆಲಸ ಮಾಡುತ್ತಿರುವವರು ನೂರಾರು ಸಾವಿರಾರು ಜನರಿದ್ದಾರೆ. ಶ್ರೀಕೃಷ್ಣನು ಹೇಳಿದಂತೆ ಜನಕ ಮಹಾರಾಜನಂತೆ ಅನಾಸಕ್ತರಾಗಿ ರಾಗ ದ್ವೇಷಗಳನ್ನು ದಾಟಿ ಕುಟುಂಬದ ಹಿತ, ಸಮಾಜದ ಹಿತ ಎರಡನ್ನೂ ಪಾಲಿಸುತ್ತಾ ಕರ್ತವ್ಯ ನಿರತನಾಗಿರುವವರು ಕರ್ಮಯೋಗಿಗಳೆಂದು ಅಥವಾ ಕರ್ಮಯೋಗದ ಸಾಧಕರೆಂದು ಭಾವಿಸಬೇಕು ಅಂತ ಹೇಳಿ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ತನ್ನ ಮಾತನ್ನ ವಿವರಿಸಿದ್ದಾರೆ. ದಯವಿಟ್ಟು ಇಷ್ಟ ಆದರೆ ಶೇರ್ ಮಾಡಿ.